ನಮಸ್ಕಾರ ಸ್ನೇಹಿತರೆ, ನಮ್ಮದು ಹಿಂದೂಸ್ತಾನ, ಭಾರತ ದೇಶ. ಹಿಂದೂಸ್ತಾನ ಅಂದ ಮೇಲೆ ಇದು ಹಿಂದೂಗಳ ಸ್ಥಾನ. ಸ್ವಾತಂತ್ರ್ಯ ಆದ ನಂತರದಲ್ಲಿ ನಮ್ಮ ದೇಶ ವಿಭಾಗವಾಗಿದ್ದು ಧರ್ಮದ ಆಧಾರದ ಮೇಲೆ. ಅಂದ ಮೇಲೆ ನಮ್ಮದು ಹಿಂದೂ ರಾಷ್ಟ್ರ. ಆದರೆ ಹಿಂದೂ ರಾಷ್ಟ್ರದಲ್ಲಿ, ಹಿಂದೂಗಳು ಬಹುಸಂಖ್ಯಾತರಾಗಿರುವಂತಹ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ಪದೇ ಪದೇ ದಾಳಿಗಳು ಆಗ್ತಾ ಇದೆ. ಹಿಂದೂಗಳು ಭಯದ ಜೀವನವನ್ನ ಮಾಡ್ತಿದ್ದಾರೆ. ಎಲ್ಲೆಲ್ಲಿ ಮುಸ್ಲಿಂ ಪ್ರಾಬಲ್ಯವಿದೆಯೋ ಆಯಾ ಪ್ರದೇಶಗಳಲ್ಲಿ ಈ ಥರದ ಘಟನೆಗಳು ಪುನರಾವರ್ತನೆ ಆಗ್ತಾ ಇದೆ. ಕೆಲವೊಂದು ಕಡೆಗಳಲ್ಲಿ ಜೆ ಸಿ ಬಿ ಸದ್ದು ಮಾಡಿದರೆ ಇನ್ನು ಕೆಲವು ಕಡೆಗಳಲ್ಲಿ ಯಾವುದೇ ಸದ್ದುಗಳು ಕೇಳಿ ಬರ್ತಾ ಇಲ್ಲ. ಹಿಂದೂಗಳ ಸದ್ದನ್ನ ಅಡಗಿಸುವ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಭಾರತ ಅಖಂಡ ಭಾರತವಾಗಿದ್ದಂತಹ ಕಾಲ, ಕಾಲಕ್ರಮೇಣ Afghanistan, Pakistan, Bangla, Sri Lanka, Nepal, Bhutan, Myanmar, Indonesia ಹೀಗೆ ಹಲವು ಭಾಗಗಳನ್ನು ಹಿಂದೂಗಳು ಕಳೆದುಕೊಂಡರು. ಆದರೆ ಇಂದು ಈ ಭಾರತದಲ್ಲಿರುವಂತಹ ಕೆಲವು ಪ್ರದೇಶಗಳನ್ನು ಕೂಡ ಕಳೆದುಕೊಳ್ಳುವ ಭೀತಿ ಕಾಣಿಸ್ತಾ ಇದೆ. ಕಾಶ್ಮೀರ ಕಾಶ್ಮೀರದಂತೆ ಇಂದು ಪಶ್ಚಿಮ ಬಂಗಾಳ ಆಗ್ತಾ ಇದೆ. ಸ್ನೇಹಿತರೆ, ಅಲ್ಲಿರುವಂತಹ ಹಿಂದೂಗಳ ಪರಿಸ್ಥಿತಿಯನ್ನು ನೀವು ಒಮ್ಮೆ ಯೋಚನೆ ಮಾಡಿ. ಹಿಂದೂಗಳು ಜಾಗೃತರಾಗದೇ ಇದ್ದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಪುನರಾವರ್ತನೆ ಆಗಬಹುದು. ಇದಕ್ಕೆಲ್ಲ ಉತ್ತರವನ್ನ ಕೇಂದ್ರ ಸರ್ಕಾರ ಕೊಡಬೇಕು. ಯಾಕೆಂದರೆ ಕೇಂದ್ರ ಸರ್ಕಾರದ ಕೈಯಲ್ಲಿ ಅಧಿಕಾರ ಇರುವಾಗ, ಹಿಂದೂಗಳಿಗಾಗಿಯೇ ಇರುವ ಪಕ್ಷ ಎಂದು ಹೇಳಿಕೊಂಡಿರುವಾಗ, ಹಿಂದೂಗಳಿಗೆ ಸಣ್ಣಗೊಂದು ಗಾಯವಾದರೂ ಕೂಡ ತಕ್ಷಣ ರಕ್ಷಣೆಗೆ ಧಾವಿಸಬೇಕಾಗಿದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಈ ಘಟನೆಯ ಕುರಿತಾಗಿ ಈಗಲೇ ಅಂದರೆ ತತ್ಕ್ಷಣದಲ್ಲಿ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಈಗಾಗಲೇ ಅಲ್ಲಿ ಸೇನೆಯನ್ನ ನಿಯೋಜಿಸಲಾಗಿದ್ದು, ಇಂಟರ್ನೆಟ್ ವ್ಯವಸ್ಥೆಯನ್ನ ಸ್ಥಗಿತ ಮಾಡಲಾಗಿದೆ. ಎನ್ ಸಿ ಡಬ್ಲ್ಯೂ ತನಿಖಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಆದರೆ ಹಿಂದೂಗಳಿಗೆ ಎಂದಿಗೆ ಮುಕ್ತಿ ಸಿಗುವುದು ಇಂತಹ ಶಾಂತಿ ದೂತರ ಅಶಾಂತಿಯ ದಾಳಿಗಳಿಂದ? ಒಟ್ಟಿನಲ್ಲಿ ಪಶ್ಚಿಮ ಬಂಗಾಳದ ಗಲಭೆಯನ್ನ ನೋಡಿದರೆ ಕಾಶ್ಮೀರದ ಗಲಭೆ ಹೇಗಿದ್ದಿರಬಹುದು ಎನ್ನುವ ಕಲ್ಪನೆ ಸಿಗುತ್ತೆ. ಇಂಟರ್ನೆಟ್ನಲ್ಲಿ ಹರಿದಾಡುತ್ತಿರುವ ಕೆಲವು ಫೋಟೋ ವಿಡಿಯೋಗಳನ್ನು ನೋಡಿದರೆ ಮೈ ಜುಮ್ಮೆನ್ನುತ್ತೆ. ಆದರೆ ಮಲಗಿರುವ ಹಿಂದೂಗಳಿಗೆ ಇನ್ನೂ ಕೂಡ ಎಚ್ಚರವಾದಂತೆ ಕಾಣಿಸ್ತಾ ಇಲ್ಲ. ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಣಿಸ್ತಾ ಇದೆ. ಹಿಂದೂಗಳು ಪದೇ ಪದೇ ದಾಳಿಗೆ ಒಳಗಾಗ್ತಾ ಇದ್ರೂ ಕೂಡ ಇನ್ನೂ ಎಚ್ಚೆತ್ತುಕೊಳ್ಳದಿರುವುದು ವಿಪರ್ಯಾಸ. ಸ್ನೇಹಿತರೆ, ನಿಮಗೆ ಪಶ್ಚಿಮ ಬಂಗಾಳದಲ್ಲಿರುವಂತಹ ಹಿಂದೂಗಳ ಮೇಲಿನ ದಾಳಿಯನ್ನ ನೋಡಿ ಏನನ್ನಿಸ್ತು? ಏನು ಮಾಡಬಹುದು? ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳ ರಕ್ಷಣೆಯನ್ನ ಮಾಡೋದಕ್ಕೆ ಯಾವ ಕ್ರಮವನ್ನ ಹಿಂದೂಗಳು ಕೈಗೊಳ್ಳಬೇಕು? ಹಿಂದೂಗಳಿಗೆ ಕೊನೆಗೆ ಉಳಿಯುವುದು ಹಿಂದೂ ಮಹಾಸಾಗರ ಮಾತ್ರ ಆಗಬಾರದು. ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.